ಅಧ್ಯಕ್ಷನ ರೀಮೇಕ್ ಮಾಡಿದ್ವಿ ಅದನ್ನ ತೆಗೆದು ನಮ್ಮ ಸೊಗಡಿಗೆ ಏನು ಬೇಕು ಅದನ್ನೆಲ್ಲ ಬದಲಾವಣೆ ಮಾಡಿಕೊಂಡು ನಮ್ಮ ಇದ್ ರೀಮೇಕ್ ಮಾಡಿಕೊಳ್ಳಿ ನಾವು ರಿಲೀಸ್ ಮಾಡೋದು ಬೇಡ ಅವ್ರು ನಮಗೂ ಖುಷಿ ಆಗುತ್ತೆ ನಾನು ಆಲ್ರೆಡಿ ಪ್ಯಾನ್ ಇಂಡಿಯಾ ಸ್ಟಾರೇ ಸರ್ ಎಲ್ಲ ಹಿಂದಿ ಡಬ್ ನೋಡಿದ್ದಾರೆ ನೋಡಿದಾರೆ ನಮ್ ಈಗ್ಲೋದ್ರು ಅಲ್ಲಿ ಎಲ್ಲ ಚಿಕ್ಕನ್ ಚಿಕನ್ ಚಿಕ್ಕನ ಅಂತಾರೆ ನನ್ನ ಹೆಸರು ಬರಲ್ಲ ಅಲ್ಲಿ ಬ್ರೂಸ್ಲಿ ಅಂತಾರೆ ನಾವ್ ಆಲ್ರೆಡಿ ಪ್ಯಾನ್ ಇಂಡಿಯಾ ಸ್ಟಾರು ಕನ್ನಡ ಸಿನಿಮಾ ಅದೇ ನಾನು ಹೇಳದ್ನಲ್ಲ ಭಾಷೆ ಹಿಡ್ತಾ ಇದ್ರೆ ಮಾತ್ರ ಅದು ನಗು ಬರೋದು ಇಲ್ಲಾಂದ್ರೆ ಈಗ ನೋಡಿ ಯಾವ್ದೇ ಯಾವುದೇ ನಟರುಗಳು ಪೋಷಕ ಆಗ್ಬೋದು ಹೀರೋಯಿನ್ಸ್ ಆಗ್ಬೋದು ಹೀರೋಗಳು ವಿಲನ್ಗಳು ಬೇರೆ ಭಾಷೆ ಮಾಡ್ತಾರೆ ಕ್ಲಿಕ್ ಆಗಿದ್ದಾರೆ ನಮ್ಮ ಕನ್ನಡದವ್ರು ಆಚೆ ಹೋಗಿದ್ದಾರೆ ಅಲ್ಲಿವ್ರು ಇಲ್ಲಿ ಬಂದಿದ್ದಾರೆ ಬಟ್ ಹಾಸ್ಯ ನಟರದ್ದು ಆಗಲ್ಲ ನಾವು ಹೋಗಿ ಮಾಡಿದ್ರು ವರ್ಕ್ ಆಗೋಲ್ಲ ಬೇರೆ ನಟರುಗಳು ಇಲ್ಲಿ ಬಂದು ಮಾಡಿದ್ರು ತುಂಬಾ ಜನ ಬಟ್ ಜನ ಒಪ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ ಹಂಗಾಗಿ ನಿಜವಾದ ಕನ್ನಡ ಸಿನಿಮಾ ಅಂದ್ರೆ ಕಾಮಿಡಿ ಸಿನಿಮಾ ನಿಜವಾದ ಕನ್ನಡಿಗರು ಅಂದ್ರೆ ಕಾಮಿಡಿಯನ್ ಥ್ಯಾಂಕ್ ಯು ಸರ್